ಅಯ್ಯಯ್ಯೋ ಅನ್ಯಾಯ! ಜಿಂದಾಲ್ ಕಂಪನಿಯ ಧರ್ಮ ಮತ್ತು ರಾಮ ಮೈನ್ಸ್ ಮ್ಯಾನೇಜರ್ ಮತ್ತು ಫಾರೆಸ್ಟ್ ಅಧಿಕಾರಿಗಳಿಂದ ದೌರ್ಜನ್ಯವೋ ದೌರ್ಜನ್ಯ. ವೀಕ್ಷಕರೇ, Bellary ಜಿಲ್ಲೆ ಸಂಡೂರು ತಾಲೂಕು ಸುಶೀಲ್ ನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ 5 ಗ್ರಾಮದ ಲಾರಿ ಮಾಲೀಕರು ಅಷ್ಟೇ ಅಲ್ಲ, ನಮ್ಮ Bellary ಜಿಲ್ಲೆಯ ಎಲ್ಲಾ ಲಾರಿ ಮಾಲೀಕರಿಗೆ ಆಗಿರುವಂತ ಅನ್ಯಾಯ ಇದು. ನಿಜವಾಗಿಯೂ ಜಿಂದಾಲ್ ಗಣಿ ಕಂಪನಿಯ ಅಧಿಕಾರಿಗಳಿಂದ ಬಹಳ ಅನ್ಯಾಯವಾಗಿರುತ್ತದೆ. ಎಲ್ಲ ಲಾರಿ ಮಾಲೀಕರು ಸೇರಿ ಗಣಿ ಕಂಪನಿಯ ಅಧಿಕಾರಿಗಳಿಗೆ, ಸ್ವಾಮಿ, ನಾವುಗಳು ಗಣಿ ಬಾಧಿತ ಪ್ರದೇಶದಲ್ಲಿ ಜೀವನ ಸಾಗಿಸುತ್ತಾ ಬಂದಿದ್ದೇವೆ. ನಾವುಗಳು ನಿಮ್ಮ ಕಂಪನಿ ಧರ್ಮ ಮತ್ತು ರಾಮ ಮೈನ್ಸ್ ನಂಬಿ ಲಾರಿಗಳನ್ನ ತಂದಿರುತ್ತೇವೆ. ಸತತವಾಗಿ 20 ದಿನಗಳಿಂದ ನಮಗೆ ಪೇಮೆಂಟ್ ಹಾಕ್ತಾ ಇಲ್ಲ. ಹೀಗೆ ಆದ್ರೆ ನಮ್ಮ ಲಾರಿಗಳಿಗೆ ಡೀಸೆಲ್ ಸಮೇತ ಯಾವ ಬಂಕಿನವರು ಹಾಕುತ್ತಾ ಇಲ್ಲ. ನೀವು ನೋಡಿದ್ರೆ ಯಾರಿಗೂ ಕೇಳದೆ ನಿಮ್ಮ ಡೆವಲಪ್ಮೆಂಟ್ ಲಾರಿಯನ್ನ ತಂದು ಲೋಡು ಮಾಡಿಸಿಕೊಂಡು ಹೋಗ್ತಾ ಇದ್ದೀರಿ. ಆದ್ರೆ ನಿಮ್ಮ ಲಾರಿಗಳಲ್ಲಿ ಸರಿಯಾದ ಡಾಕ್ಯುಮೆಂಟ್ ಪೇಪರ್ ಇಲ್ಲ, ಸೈಡ್ ನಂಬರ್ ಪ್ಲೇಟ್ ಸಮೇತ ಇಲ್ಲ ಮತ್ತು ಹಿಂದೆ ಡೋರ್ ಸಮೇತ ಇಲ್ಲ. ಆದ್ರೂ ಕೂಡ ಫಾರೆಸ್ಟ್ ಆಫೀಸರ್ ಸಾಹೇಬ್ರು ಮಾತ್ರ ಲೋಡ್ ಮಾಡಿಸಿ ಕಳಿಸ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ ಅಂತ ತಮ್ಮ ಆಕ್ರೋಶ ಹೊರಹಾಕಿದ್ರು. ಗ್ರಾಮ ಘಟಕದ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಎಲ್ ಅಂಬರೀಶ್ ಮತ್ತು ಸಿದ್ದಾಪುರ ಗ್ರಾಮದ ಲಾರಿ ಮಾಲೀಕರ ಅಧ್ಯಕ್ಷರಾದ ಕುಮಾರಸ್ವಾಮಿ ಸೇರಿದಂತೆ 500ಕ್ಕೂ ಹೆಚ್ಚು ಲಾರಿ ಮಾಲೀಕರು ಭಾಗಿಯಾಗಿದ್ರು.
ವೀಕ್ಷಕರೇ ನಮಸ್ಕಾರ. ನಾನು Garuda Bete Kannada news ವರದಿಗಾರ ಬಾವಳ್ಳಿ ನಂದ್ಯಾ ನಾಯ್ಕ್. ನಮಸ್ಕಾರ. Bellary ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಸುಶೀಲನಗರ ಗ್ರಾಮದ ಎಲ್ಲ ಸಾರ್ವಜನಿಕರ ಲಾರಿ ಮಾಲೀಕರ ವಿನಂತಿ ಪ್ರಕಾರ ಇಂದು ನಾನು ಈ ಪ್ಲಾಂಟ್ ನಲ್ಲಿ ಬಂದಿದ್ದೇನೆ. ಲಾರಿ ಮಾಲೀಕರ ಸಮಸ್ಯೆ ಏನಿದೆ ಏನಿಲ್ಲ ಎನ್ನುವ ಪರಿಸ್ಥಿತಿಯಲ್ಲಿ ವಿವರವನ್ನು ತಗೊಳ್ಳಕ್ಕೆ ಬಂದಿದ್ದೇನೆ. ವೀಕ್ಷಕರೇ, ನೀವು ನೋಡ್ತಿರುವಂತಹ ದೃಶ್ಯ ಇದು ಜೀನಾಥ್ ಮೈನ್ಸಿಂದಲ್ಲ, ಇದು ಧರ್ಮ ಮೈನ್ಸಿಂದ ಮೆಟಲ್ ತುಂಬಿಕೆ ಅಂತ ಬಂದಿರುವಂತಹ ಲಾರಿ. ಈ ಲಾರಿಯ ನಂಬರು KA 35 C 9271. ಆದರೆ ಲಾರಿ ಮಾಲೀಕರು ಒಂದೊಂದೇ ಗಾಡಿ ತಗೊಂಡು ಅವರ ಕಷ್ಟ ಸುಖಕ್ಕೆ ನಡೆಸ್ಕೊಂಡು ಹೋಗಬೇಕಾದರೆ ಅವರನ್ನು ಧೋಖ ಮಾಡಿರುವಂತಹ ಕಂಪನಿ JSW company. ಆದರೆ ಅವರದ್ದೇ ಲಾರಿ ಮೆಟೀರಿಯಲ್ ತಂದು ತುಂಬಿಕೊಂಡು ಹೋಗಬೇಕಾದರೆ ಅವರ ದಾಖಲಾತಿ ಏನಿದೆ ಏನಿಲ್ಲ ಎನ್ನುವುದನ್ನು ನಾನು ಈಗ ನಮ್ಮ ಲಾರಿ ಡ್ರೈವರಿಂದ ವಿವರ ತಗೊಳ್ಳುತ್ತೇನೆ. ವೀಕ್ಷಕರೇ, ನೀವು ನೋಡ್ತಿರುವಂತಹ ದೃಶ್ಯ, ನೀವು ಕೇಳ್ತಿರುವಂತಹ ದೃಶ್ಯ, ಈಗ ನಾವು ಇವರ ಜೋಡಿ ಮಾತಾಡ್ತೀನಿ. ನಮಸ್ಕಾರ ಅಣ್ಣ. ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ಬಳೆ ಸಾಪ್.
ಬಡೇ ಸಾಬು. ಯಾವ ಊರು?
ರಾಮಗೌಡ.
ತಾಲೂಕು ಯಾವುದು?
ಸಂಡೂರು ತಾಲೂಕು, Bellary ಜಿಲ್ಲೆ ಸಂಡೂರು ತಾಲೂಕು, ಸುಶೀಲನಗರ ಗ್ರಾಮ.
ನಿಮಗ ಮಾಹಿತಿ ಪ್ರಕಾರ ಲಾರಿ ಮಾಲೀಕರ ಸಂಘದ ವತಿಯಿಂದ ಏನಾದ್ರೂ ಮೆಟೀರಿಯಲ್ ತುಂಬ್ಕೊಂಬರ್ರಿ, ಕಂಪ್ನಿ ಗಾಡಿಯಿಂದನೇ ಲೋಡ್ ತುಂಬ್ಕೊಂಡು ಹೋಗ್ರಿ ಅಂತ ಏನಾದ್ರೂ ಧಮಕಿ ಕೊಟ್ಟಾರ?
ಧಮಕಿಯನ್ನು ನಾವು ಯಾರು ಮಾಲೀಕರು ಯಾರು ಕೊಟ್ಟಿಲ್ಲ. JSW ಹೇಳಿದರು ತುಂಬ್ಕೊಂಡವ್ರಪ್ಪ, ನಮ್ದು ಅನಿವಾರ್ಯ ಐತೆ ಅಂತೇಳಿ. ನಾವು ಹೋಗೋದಿಲ್ಲ ಅಂತೇಳಿ ವಾದ ಆಡಿದ್ವಿ ಬೆಳಿಗ್ಗೆಲಿದ್ದ. ಹಿಂಗೈತೆ ಸರ್, ಎಲ್ಲರೂ ಒಂದೇ, ನಾವು ಹೋಗಂಗಿಲ್ಲ, ನಾವು ದುಡ್ಡು ಬಂದೀವಿ, ನಮ್ಮ ಮೇಲೆ ಇದನ್ನು ಮಾಡಬಾರ್ದು ಅಂದರೆ ಯಾರಿಗೆ ಏನಾಗೋದಿಲ್ಲ, ಅದಕ್ಕೆ ನೀವು ಹೋಗೋರು ಲೋಡ್ ಮಾಡ್ಕೊಂಡು ಲೋಡ್ ಮಾಡಿ ಕಳಿಸಿದ್ರು.
ಇದಕ್ಕಿಂತ ಮುಂಚಿತವಾಗಿ ಸುಶೀಲನಗರ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಮೊನ್ನೆ ತಾನೇ ನಡೆದಿರುವಂತ ಚರ್ಚೆ, ಅದರಲ್ಲಿ ಯಾವುದೇ ಅಡೆತಡೆ ಬಂದರೂ ನಾವು ಕ್ರಮಬದ್ಧವಾಗಿ ನೀವು ಹೇಳಿದ ನಂತರ ನಿಮ್ಮದೇ ಗಾಡಿಯಿಂದ ನಾವು ಮೆಟೀರಿಯಲ್ ತುಂಬಿಸ್ತೀವಿ ಅಂತೇಳಿ ವಿವರ ಕೊಟ್ಟಾಗ, ಇವತ್ತು ಅಡೆತಡೆ ಇಲ್ಲದೆ, ವಿವರಗಳು ಇಲ್ಲದೆ, ಆಚಾರ ವಿಚಾರ ಇಲ್ಲದೆ, ತದಾದ ನಂತರ ನಿಮ್ಮನ್ನು ರಬಾಬ್ ಏನಾದ್ರು ಮಾಡಿದಾರ, ಧಮಕಿ ಏನಾದ್ರು ಹಾಕಿದಾರ ತುಂಬ್ಕೊಂಡು ಹೋಗ್ಲೇಬೇಕಂತೇಳಿ?
ಧಮ್ಕಿ ಗಿಮ್ಕಿ ಏನು ಮಾಡಿಲ್ಲ. ನಾವು ಹೇಳ್ದಂಗೆ ನೀವು ಕೆಲಸ ಮಾಡ್ರಪ್ಪ ಅಂತ ಹೇಳಿದ್ರೆ ಮಾಡ್ಕೊಂಬಂದ್ವಿ. ನಾವು ಕೂಲಿಗೆ ಹೋಗಿರ್ತೀವ ಜನರಲ್, ಅವ್ರು ಹೇಳ್ದಂಗೆ ನಾವು ಮಾಡ್ಬೇಕಾಗತ್ತೆ ಕಂಪ್ನಿಗೆ ಹೋದ್ಮ್ಯಾಗ.
ಆಯ್ತಣ್ಣ, ಇದು ಡೆವಲಪ್ಮೆಂಟ್ ಗಾಡಿ, ಓನ್ಲಿ ಡೆವಲಪ್ಮೆಂಟ್ ಹೊಡೆಯುವಂತ ಗಾಡಿ. ಈ ಗಾಡಿಯಲ್ಲಿ ನೀವು ಮೆಟೀರಿಯಲ್ ತುಂಬ್ಕೊಂಡು ಹೋಗಂತೇಳಿ ನಿಮ್ಮನ್ನ ಹೇಳಿದವರು ಯಾರು?
ಫೋರ್ಮೆನ್ನು, ಮ್ಯಾನೇಜರು, ಮೇಟ್ರು.
ಫೋರ್ಮನು, ಮ್ಯಾನೇಜರು. ಇದೇ ಸುಶೀಲನಗರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂತ 5 ಗ್ರಾಮದ ಎಲ್ಲ ಲಾರಿ ಮಾಲೀಕರು ಒಂದೊಂದೇ ಗಾಡಿ ಟಿಪ್ಪರ್ನು ತಗೊಂಡು ತನ್ನ ಕಷ್ಟ ಸುಖಕ್ಕೆ ಅವರ ಸ್ಪಂದನೆ ಮಾಡ್ಕೊಂತ, ಏನಾದ್ರೂ ಒಂದು ನಟ್ಟು ಬೋಲ್ಟ್ ಇಲ್ಲ ಅಂತಂದ್ರೆ ಇದೇ ಕಂಪನಿಯ ಧರ್ಮ ಮತ್ತು ರಾಮ ಮೈನ್ಸಿನ ಯಾರೋ ಮ್ಯಾನೇಜರು ಮತ್ತು ಫಾರೆಸ್ಟರು ಅವರಿಗೆ ಲೋಡೆ ಕೊಡ್ಲಾರ್ದಂಗ್ ಮಾಡ್ತಾರಲ್ಲ, ನಿಮ್ಮನ್ನ ಹೆಂಗ್ ಕೊಟ್ರು? ಹಿಂದೆ ಡೋರ್ ಇಲ್ಲ,
ನಂಬರ್ ಪ್ಲೇಟ್ ಇಲ್ಲ, ಡೋರ್ ಇಲ್ಲ ಅಂತ ನಾವು ವಾದಿ ಮಾಡಿದ್ವಿ. ಮ್ಯಾಲಿದ್ದ ನಮಗೆ ಆರ್ಡರ್ ಬಂದತ್ತಪ್ಪ, ನಾವು ಕೊಟ್ಟಿವಿ ಅಂತ ಹೇಳಿದ್ರು ಅವರು.
ವೀಕ್ಷಕರೇ, ನೀವು ಕೇಳ್ತಿರುವಂತಹ ದೃಶ್ಯ.
ನಾವು ನಿಮ್ಗಿಂತ ವಿಚಾರಿಸಿದೆವು ಫಾರೆಸ್ಟ್.
ಆದರೆ ಇವರಿಗೊಂದು ನ್ಯಾಯ, ಮತ್ತೆ ಲಾರಿ ಮಾಲೀಕರಿಗೊಂದು ನ್ಯಾಯ. ನೋಡಿ, ನೀವು ನೋಡ್ತಿರುವಂತಹ ದೃಶ್ಯ ನೋಡ್ರಿ. ಈಗ ನಿಮ್ಮನ್ನು ವಿಡಿಯೋ ಮುಖಾಂತರನೇ ನಾನು ತೋರ್ಸ್ಕೊಂತ ಹೋಗ್ತಾ ಇದ್ದೀನಿ, ನೋಡ್ರಿ ವೀಕ್ಷಕರೇ.
ಸ್ಪೀಡ್
ಸ್ಪೀಡ್.
ಹಾಗಾದ್ರೆ ಏನು ಸ್ಪೀಡ್ ಕವರ್ ಏನೇನು ಇರ್ಬೇಕಂತ ಅಂತಾರಲ್ಲ, ಇದಕ್ಕೆ ಐತೆ ಚೆಕ್ ಮಾಡಿದ್ರಾ?
ಸ್ಪೀಡ್ ಗವರ್ನರ್ ಇಲ್ಲ ಇದಕ್ಕ.
ಸರ್, ಇದಕ್ಕ ನಮ್ಮ ಲಾರಿ ಮಾಲೀಕರಿಗೆ ಆದ್ರೆ ನಮ್ಮ ಲಾರಿ ಮಾಲೀಕರ ಗಾಡಿಗಳಿಗೆ ಪ್ರತಿಯೊಂದು ಒಂದು ಬೋಟ್ಲಿಂದ ಹಿಡಿದು ಒಂದು ಇಂಡಿಕೇಟ್ರು ಯಾವುದೇ ಒಂದು ವಿಚಾರ ಬರಲಿ, ಒಂದು ಮೈನಸ್ ಇತ್ತಂದ್ರೆ ಇದೇ ನಮ್ಮ ರಾಮ ಮತ್ತೆ ಧರ್ಮದಲ್ಲಿ ಇರ್ತಕ್ಕಂಥ ಮ್ಯಾನೇಜರ್ ಆಯ್ತು, ಫಾರೆಸ್ಟ್ ಆಯ್ತು, ಒಂದು ಗಾಡಿನ ಲೋಡ್ ಮಾಡಕ್ ಕೊಟ್ಟಿಲ್ಲ. ಈ ಗಾಡಿಗಳು ಯಾವ ಕಾರಣಕ್ಕೆ ಲೋಡ್ ಮಾಡ್ಯಾರ ಅಂತಾನು ಇಲ್ಲಿ ಯಾರು ಸ್ಥಳೀಯ ಲಾರಿ ಮಾಲೀಕರಿಗೂ ಗೊತ್ತಿಲ್ಲ. ಈ ಗಾಡಿಗೆ ಮೇನ್ ಬಂದಾಗೆ ಸ್ಪೀಡು ಪೆಡ್ಲಿದೆ ಅಲ್ಲ, ನಮ್ಮ ಲಾರಿ ಮಾಲೀಕರಿಗೆ ಕೆಳ ಬೋಲ್ಟ್ ಇಡ ಅಂತಂದೇಳಿ ಹೇಳ್ಯಾರ, ಈ ಗಾಡಿಗಳಿಗಿಲ್ಲ. ಇನ್ನೊಂದು ವಿಚಾರ, ಇಂಡಿಕೇಟರ್ ಹಿಂದೆ ಸ್ಟಾಪ್ ಮಾಡು.
ನಂಬರ್
ವೀಕ್ಷಕರೇ, ನೀವು ನೋಡ್ತಿರುವಂತಹ ದೃಶ್ಯ ಈ ಲಾರಿಯ ಪಕ್ಕದಲ್ಲಿ ಇರುವಂತಹ ನಂಬರ್ ಪ್ಲೇಟೇ ಮಂಗಮಾಯ.
ಇಲ್ಲ, ಬ್ರೇಕ್ ಲೈಟ್ಸ್
ನೋಡ್ರಿ ವೀಕ್ಷಕರೇ.
ಈಗ ನಮ್ಮ ಟಿಪ್ಪರ್ ಗಾಡಿಗೆ ಆಯ್ತು, ಈಗ 10 ವೀಲರ್ ಆಯ್ತು, 12 ವೀಲರ್ ಆಯ್ತು, ಯಾವುದೇ ಒಂದು ಗಾಡಿಗೆ ಇಂಡಿಕೇಟರ್ ಇಲ್ಲ ಅಂತಂದ್ರೆ ಸೈಡ್ ಹಾಕ್ತಿದ್ರು. ಈ ಗಾಡಿಗೆ ಒಂದು ಇಂಡಿಕೇಟರ್ ಇಲ್ಲ, ಒಂದು ಸೈಡ್ಗೆ ನಂಬರ್ ಪ್ಲೇಟ್ ಇಲ್ಲ. ಮೇನ್ ಈಗ ಎಲ್ಲ ಪ್ರತಿಯೊಂದು ಪಬ್ಲಿಕ್ ಗೆ ತೊಂದರೆ ಆಗ್ತಕ್ಕಂತ ವಿಷಯನೇ ಡೋರು. ಆ ಡೋರುನೇ ಇಲ್ಲ ಹಿಂದೆ, ಇಲ್ಲಿದೆ ಅಲ್ಲ, ಡೋರೇ ಇಲ್ಲ. ಡೆವಲಪ್ಮೆಂಟ್ ಗಾಡಿ ತಗೊಂಡು ಮೆಟ್ರಲ್ ನೋಡ್ರಿ, ಧೂಳ ಈಗ ಇಲ್ಲಿ ತಿನ್ನೋದ ಸಾಕೈತೆ, ಪಬ್ಲಿಕ್ ಎಷ್ಟು ತೊಂದರೆ ಆಗುತ್ತೆ ಈ ಡೋರ್ ಇಲ್ಲದ ಕಾರಣಕ್ಕಾಗಿ.
सारी दुकान के डोर रोडी रोडी
ಈಗ ನಾವು ಇಲ್ಲಿ ಪೇಮೆಂಟ್ ವಿಚಾರ ಬಂದು ನಿಂದಿರ್ತೀವಿ. ನಮ್ಮ ಲಾರಿ ಮಾಲೀಕರಿಗೆ ಒಂದ್ ತಿಂಗಳಿಂದ ಪೇಮೆಂಟ್ ಆಗಿಲ್ಲ ಅಂತಂದೇಳಿ ನಿಂದಿರ್ತಾ ಇದೀವಿ. ಈಗ ಇವರು ಏಕಾದೇಕಿ ಜಿಂದಾಲ್ JSW ಕಂಪ್ನಿಯವರು ಅವರು ಡೆವಲಪ್ಮೆಂಟ್ ಗಾಡಿಗಳು ತಗೊಂಬಂದು ಹೊಡ್ಸಿ ಈಗ ನಮ್ಮ ಸ್ಥಳೀಯ ಲಾರಿ ಮಾಲೀಕರಿಗೆ ಎಲ್ಲ ಪ್ರತಿಯೊಂದಕ್ಕೂ ತೊಂದರೆ ಮಾಡಕತ್ತಾರ. ಇದಕ್ಕ ಮೇಲ್ಕಂಡ ವಿಷಯಕ್ಕೆ ತಕ್ಕಂಗ ಮೇಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಮತ್ತೆ ನಮ್ಮ ಲಾರಿ ತಾಲೂಕು ಅಧ್ಯಕ್ಷರು ಇದಕ್ಕ ಬಹಳ ಗಂಭೀರವಾಗಿ ಕ್ರಮ ತಗೊಂಡು ಮಾತಾಡ್ಬೇಕಂತಂದೇಳಿ ಕೇಳ್ಕೊಂಬಗತ್ತೀವಿ.
ಸರ, ನಾವು ಕೇಳೋದಷ್ಟೇ, ನೀವು ಲಾರಿಯನ್ನು ಲೋಡ್ ಮಾಡಕ್ಕೆ ಹೋಗ್ಬೇಕಾದರೆ ನಿಮ್ಮನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಸಣ್ಣ ಪುಟ್ಟ ಏನಾದ್ರೂ ಸಮಸ್ಯೆ ಇತ್ತಂದ್ರೆ ನಿಮ್ಮನ್ನು ಲೋಡ್ ಮಾಡಕ್ಕೆ ಕೊಡಲ್ಲ, ಸೈಡ್ ಹಾಕಿಸ್ತಾರ. ಇದಕ್ಕೇನಾದರೂ ರೂಟ್ ಟ್ಯಾಕ್ಸ್ ಏನಾದರೂ ಇದೆ ಅನ್ನೋದು ಚೆಕ್ ಮಾಡಿದ್ರ?
ರೋಡ್ ಟ್ಯಾಕ್ಸ್ ಇಲ್ಲ, ಒಂದು GPS ಇಲ್ಲ, ಒಂದು ಡೋರ್ ಇಲ್ಲ,
ಪೊಲೀಸ್ ಅನ್ಸಯ್ಯರ.
ಪೊಲೀಸ್ ಇಲ್ಲ
करो नहीं जो हो गया रोडी हो गया वो कर रहा
ಸರ್. ಒಂದು ರೋಡ್ ಟ್ಯಾಕ್ಸ್ ಇರಲ್ಲ ಗಾಡಿಗೆ, ಒಂದು GPS ಇಲ್ಲ, ಒಂದು ಪೊಲೀಸ್ ಇಲ್ಲ, ಒಂದು ಡೋರು ಇಲ್ಲ, ಆ ನಂಬರ್ ಪ್ಲೇಟ್ ಇಲ್ಲ.
ಪೊಲೀಸ್ ಅನ್ಸಯ್ಯರ.
ಮುಂದೆ ಒಂದು ನಂಬರ್ ಪ್ಲೇಟ್ ಇದೆ.
इंडिकेटर ಇಲ್ಲ.
ಆ ಕಾರಣಕ್ಕೆ ತಾಡ್ಪಲ್ ಮ್ಯಾಲಿಂದ ಕೆಳಗಡೆ ಅದು ಏನು ಗೊತ್ತಾ, ಪ್ಲಾಸ್ಟಿಕ್ ತಾಡ್ಪಲ್ ಅದು. ಈ ರೋಡ್ ನಡುವ ಗಾಡಿ ಎಲ್ಲ ಇದು ಡೆವಲಪ್ಮೆಂಟ್ ಗಾಡಿ, ಇದು BS6. Road ಪರ್ಮನೆಂಟೇ ಇಲ್ಲ ಇದಕ್ಕೆ. ಏನು ಗೊತ್ತಾ, ಅದು ನೋಡಿ, ಅದು ಡೋರೇ ಇಲ್ಲ ಇದಕ್ಕೆ. ಅದು ಯಾವ ಕಾರಣಕ್ಕೆ ಹೊಡೆಯಕತ್ತಾರ ಇದು?
ವರದಿ Bavihalli Nandya Nayak, Garuda Bete Kannada news, Sandur.